Thirthahalli ಮಾತ್ರ ಅಲ್ಲ, ಚೆನ್ನೈನಲ್ಲೂ ಕೂಡ NIA ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಕೆಫೆ ಕೇಸ್ ಸಂಬಂಧ NIA ಮಾಹಿತಿ ಸಂಗ್ರಹವನ್ನ ಮಾಡ್ತಾ ಇದೆ. ಚೆನ್ನೈನಲ್ಲಿ 2 ತಿಂಗಳು ತಂಗಿದ್ದ ಆರೋಪಿ ಶಾಜೀಬ್ ಜನವರಿ ಹಾಗೇನೆ ಫೆಬ್ರವರಿ ತಿಂಗಳಲ್ಲಿ ಚೆನ್ನೈನಲ್ಲಿದ್ದ. ಚೆನ್ನೈ ಮಾಲ್ ಒಂದರಲ್ಲಿ ಆತ ಟೋಪಿ ಖರೀದಿ ಮಾಡಿದ್ದ. ಆತನ ಜೊತೆಗೆ ಮತ್ತೊಬ್ಬ ಕೂಡ ಇದ್ದ. ಅವೆಲ್ಲವೂ ಕೂಡ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿತ್ತು. ಶಂಕಿತ ಮತೀನ್ ಜೊತೆ ಬೇಸ್ ಬಾಲ್ ಕ್ಯಾಪ್ ಅನ್ನ ಕೂಡ ಆತ ಧರಿಸಿದ್ದ. ಅದರಲ್ಲಿ 10 ಅಂತ ನಂಬರ್ ಕೂಡ ಇದೆ. ಮೇಜರ್ ಆಗಿ ಕ್ಲೂ ಇದ್ದಿದ್ದೆ ಸಿಕ್ಕಿದ್ದೆ ಈ ಒಂದು ಕ್ಯಾಪ್ ನಿಂದ ಶಾಜಿಬ್ ಸುಳಿವು ಸಿಕ್ಕಿತ್ತು. 2020ರ ಸದ್ಗುಂಟೆಪಾಳ್ಯ ಕೇಸ್ನ ಆರೋಪಿಯಾಗಿದ್ದ. ಇನ್ನು 1ನೇ ತಾರೀಕು ಕೆಫೆಯಲ್ಲಿ ಬಾಂಬ್ ಬಿಟ್ಟು ಪರಾರಿಯಾಗಿದ್ದ ಶಾಜಿಬ್. ಸೊ ಈತನ ಮನೆ ಇರೋದು, ಈತನ ಮೂಲ ತೀರ್ಥಹಳ್ಳಿ. ಹಾಗಾಗಿ ತೀರ್ಥಹಳ್ಳಿಯಲ್ಲೂ ಕೂಡ 5ಕ್ಕೂ ಹೆಚ್ಚು ಕಡೆಗಳಲ್ಲಿ NIA ಅಧಿಕಾರಿಗಳು ರೇಡ್ ಅನ್ನ ಮಾಡಿದ್ದಾರೆ. ಇನ್ನೊಂದು ಕಡೆ ಚೆನ್ನೈನಲ್ಲಿ ಆತ ಜನವರಿ ಮತ್ತೆ ಫೆಬ್ರವರಿ 2 ತಿಂಗಳು ತಂಗಿದ್ದ, ಅಲ್ಲೇ ಪ್ಲಾನ್ ಮಾಡಲಾಗಿತ್ತು ಅಂತಾನೂ ಹೇಳಲಾಗ್ತಾ ಇದೆ. ಮತ್ತೆ ಮಾಲ್ ಒಂದರಲ್ಲಿ ಹೋಗಿ ಈ ಟೋಪಿ ಖರೀದಿ ಮಾಡ್ಕೊಂಡು ಬಂದಿದ್ದ. ಅದೇ ಟೋಪಿಯನ್ನ ಧರಿಸಿ ಬಂದು ಮಾರ್ಚ್ 1ನೇ ತಾರೀಕು ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟಕವನ್ನ ಇಟ್ಟು ಹೋಗಿದ್ದ ಶಾಜಿಬ್. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ತೀರ್ಥಹಳ್ಳಿಯಲ್ಲಿ ಶಾಜಿಬ್ ಮನೆ ಮತ್ತೆ ಆತನಿಗೆ ಸಂಬಂಧಪಟ್ಟಂತ ಕಡೆಗಳಲ್ಲಿ NIA ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಚೆನ್ನೈನಲ್ಲಿ 2 ತಿಂಗಳು ತಂಗಿದ್ದ ಅಂತ ಇನ್ಫಾರ್ಮೇಶನ್ ಮೊನ್ನೆನೇ ಸಿಕ್ಕಿತ್ತು. ಆಧಾರದ ಮೇಲೆ ಚೆನ್ನೈನಲ್ಲಿ ಎಲ್ಲೆಲ್ಲಿ ರೇಡ್ ಆಗಿದೆ, ಏನ್ ಇನ್ಫಾರ್ಮೇಶನ್ ಸಿಕ್ಕಿದೆ ನಿಮ್ಗೆ?
ಶರ್ಮಿತಾ, ಈಗಾಗಲೇ rameshwaram cafe ಸಂಬಂಧಪಟ್ಟಂತೆ ಈಗಾಗಲೇ NIA ಅಧಿಕಾರಿಗಳು ಇವತ್ತು ದೊಡ್ಡ ಮಟ್ಟದ ಒಂದು ರೈಡ್ ಅನ್ನು ಮಾಡಿರೋದು. ಒಂದ್ ಕಡೆ ಕರ್ನಾಟಕದ ಶಿವಮೊಗ್ಗದಲ್ಲಿ ರೈಡ್ ಮಾಡಿದ್ರೆ ಮತ್ತೊಂದ್ ಕಡೆ ಚೆನ್ನೈನಲ್ಲಿ ಕೂಡ ದಾಳಿಯನ್ನು ಮಾಡಿ ಅಲ್ಲಿ ಶೋಧವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಆರೋಪಿಗಳು ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡುವ ಮುನ್ನ ಒಂದು ಚೆನ್ನೈನಲ್ಲಿ ಸುಮಾರು 2 ತಿಂಗಳ ಕಾಲ ಉಳ್ಕೊಂಡಿದ್ರು ಅಂತ ಹೇಳಿ ಒಂದು ಮಾಹಿತಿ ಸಿಕ್ಕಿತ್ತು. ಮತ್ತೆ ಅಲ್ಲೇ ಒಂದು ಮಾಲ್ನಲ್ಲಿ ಒಂದು ಟೋಪಿಯನ್ನು ಕೂಡ ಖರೀದಿ ಮಾಡಿ ನಂತರ ಅದೇ ಟೋಪಿಯನ್ನ ಮಾಲ್ ಏನು ರಾಮೇಶ್ವರಂ ಕೆಫೆಯಲ್ಲಿ ಹಾಕೊಂಡು ಬಂದಂತ ಸಂದರ್ಭದಲ್ಲಿ ಅದನ್ನ ತಲೆಗೆ ಹಾಕೊಂಡು ಬಂದಿರ್ತಾನೆ. ಆದ್ರಿಂದ ಈಗ NIA ಅಧಿಕಾರಿಗಳು ಚೆನ್ನೈ ಮತ್ತೆ ಶಿವಮೊಗ್ಗದ ಒಂದು ತೀರ್ಥಹಳ್ಳಿಯಲ್ಲಿ ಒಂದು ದಾಳಿಯನ್ನು ಮಾಡಿ ಒಂದು ಶೋಧವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಎರಡು ಪ್ಲೇಸ್ಗಳಲ್ಲಿ ಕೂಡ ಈಗ ಒಂದು ದಾಳಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಕ್ಲೂ ಸಿಗಬಹುದು, ಮತ್ತೆ ಅವ್ರ ಜೊತೆ ಅಲ್ಲಿ ಸಂಪರ್ಕದಲ್ಲಿದ್ದಂತ ವ್ಯಕ್ತಿಗಳು ಯಾರಾದ್ರೂ ಮಾಹಿತಿಯನ್ನು ಕೊಡಬಹುದು ಅಂತ ಹೇಳಿ ಈಗ ಎರಡು ಕಡೆ ಒಂದು ರೈಡ್ ಅನ್ನು ಮಾಡಿ ಒಂದು ಅವರಿಗೆ ಸಂಬಂಧಪಟ್ಟಂತ ಒಂದು ಅನುಮಾನಾಸ್ಪದ ವ್ಯಕ್ತಿಗಳನ್ನ ವಿಚಾರಣೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಡಿಜಿಟಲ್ ಎವಿಡೆನ್ಸ್ ಏನಾದ್ರೂ ಏನು ಸೂಕ್ತ ಒಂದು ಸುಳಿವು ಕೊಡುತ್ತೆ ಅಂತ ಹೇಳಿ ಕೆಲವು ಮೊಬೈಲ್ಸ್ ಇರ್ಬೋದು, ಮತ್ತೆ ಬೇರೆ ಬೇರೆ ಒಂದು ಡಿಜಿಟಲ್ ಎವಿಡೆನ್ಸ್ ಅನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಈಗ NIA ಅಧಿಕಾರಿಗಳು ಮಾಡ್ತಾ ಇರೋದು. ಮತ್ತೆ ಈ ಎರಡು ಆರೋಪಿಗಳೇನಿದ್ರೆ ಇಬ್ರು ಕೂಡ ಸುದ್ಗುಂಟೆಪಾಳ್ಯದ ಒಂದು ಹಳೆ ಪ್ರಕರಣದಲ್ಲಿ ಒಂದು ಆರೋಪಿಗಳಾಗಿದ್ರು. ಸುಮಾರು 2020ರಿಂದ ಆರೋಪಿಗಳು ತಲೆಮರೆಸಿಕೊಂಡಿದ್ದು, ಇದುವರೆಗೂ ಸಹ NIA ಅಧಿಕಾರಿಗಳಾಗ್ಲಿ ಅಥವಾ ಸ್ಥಳೀಯ ಪೊಲೀಸರಿಗಾಗ್ಲಿ ಇವ್ರ ಬಗ್ಗೆ ಯಾವುದೇ ಮಾಹಿತಿ ಕೂಡ ಇರಲಿಲ್ಲ. ಆದ್ರೆ 2020ರಲ್ಲಿ ಅಬ್ಸ್ಕ್ಯಾಂಡ್ ಆಗಿದ್ದಂತ ಈ ಇಬ್ಬರು ಆರೋಪಿಗಳು ಈಗ ಏನು ಮಾರ್ಚ್ 1ನೇ ತಾರೀಕಿಗ ರಾಮೇಶ್ವರಂ ಕೆಫೆಯಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಅನ್ನು ಮಾಡಿ ಈಗ NIA ಅಧಿಕಾರಿಗಳ ಒಂದು ತನಿಖೆಗೆ ಒಳಪಟ್ಟಿರೋದು. ಆದ್ರಿಂದ ಇಬ್ಬರನ್ನು ಪತ್ತೆ ಮಾಡಿ ಬಂಧಿಸಲೇಬೇಕು ಅಂತೇಳಿ ಈಗ NIA ಅಧಿಕಾರಿಗಳು ಮತ್ತೆ ಸ್ಥಳೀಯ ಪೊಲೀಸರು ಸಾಕಷ್ಟು ಒಂದು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಆ ಸಲುವಾಗಿ ಈಗ ಇವರಿಗೆ ಸಂಬಂಧಪಟ್ಟಂತ ಕೆಲವು ಅನುಮಾನಾಸ್ಪದ ವ್ಯಕ್ತಿಗಳು ಮತ್ತೆ ಅನುಮಾನಾಸ್ಪದ ಸ್ಥಳಗಳ ಮೇಲೆ ಒಂದು ರೈಡ್ ಅನ್ನು ಮಾಡಿ ಶೋಧ ಮಾಡುವಂತ ಕೆಲಸವನ್ನು ಈಗ NIA ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಮುನಿರಾಜು, ಒಂದ್ ಕೇಸ್ ನೀವೇ ಹೇಳಿದ್ರಿ ಹಿಂದೆ 2020ರಲ್ಲಿ ನಡೆದಂತ ಸದ್ಗುಂಟೆಪಾಳ್ಯದ ಒಂದು ಕೇಸ್ ಇರ್ಬೋದು, ಅದರಲ್ಲಿ ಶಾಜಿಬ್ ಕೈವಾಡ ಇದೆ, ಜೊತೆಯಲ್ಲಿ ಈಗ rameshwaram cafe. ಈಗ ಟ್ರಯಲ್ ಬ್ಲಾಸ್ಟ್ಗೂ ಮಂಗಳೂರು ಕುಕ್ಕರ್ ಬ್ಲಾಸ್ಟ್ಗೂ ಈತನಿಗೂ ಏನಾದರೂ ಸಂಬಂಧ, ಅದ್ರ ಬಗ್ಗೆ ಅಫಿಷಿಯಲ್ ಆಗಿ ಇನ್ಫಾರ್ಮೇಶನ್?
ಶರ್ಮಿತಾ, ಯಾಕಂದ್ರೆ ಇದು ಎಲ್ಲ ಮೂರು ಪ್ರಕರಣಗಳದ್ದು ಒಂದು ಸಾಮ್ಯತೆಯನ್ನ ಪರಿಶೀಲನೆ ಮಾಡಿ NIA ಅಧಿಕಾರಿಗಳೀಗ ಇವರೇ ಮಾಡಿದ್ದಾರೆ ಅಂತೇಳಿ ಈಗ ಅವ್ರಿಗೆ ಸಂಬಂಧಪಟ್ಟಂತ ಒಂದು ದಾಳಿಗಳನ್ನ ಮಾಡ್ತಾ ಇರೋದು. ಯಾಕಂದ್ರೆ ಈಗ ಇತ್ತೀಚೆಗೆ ಒಂದು ಕೆಲವು ವಿಡಿಯೋಗಳನ್ನ ರಿಲೀಸ್ ಮಾಡಿದ್ರು, ಮತ್ತೆ ಆ ವಿಡಿಯೋಗಳಲ್ಲಿ ಇರುವಂತಹ ಫೋಟೋಗಳನ್ನ ಏನ್ ಫೈಂಡ್ ಔಟ್ ಮಾಡಿದ್ರೆ ಅವು ಈ ಹಿಂದೆ ಭಾಗಿಯಾದಂತ ಒಂದು ಆರೋಪಿಗಳೇ ಮಾಡಿದ್ದಾರೆ ಅಂತೇಳಿ ಈಗ ಅದಕ್ಕೆ ಸಂಬಂಧಪಟ್ಟಂತ ತನಿಖೆಯನ್ನು ಮಾಡ್ತಾ ಇರೋದು. ಮತ್ತೆ ಅವ್ರ ಜೊತೆ ಯಾರು ಕಾಂಟ್ಯಾಕ್ಟ್ ಇದ್ರು ಅಂದ್ರೆ ಈಗ ಅರೆಸ್ಟ್ ಆಗಿರುವಂತಹ ಮಾಜ್ ಮುನೀರ್ ಇರ್ಬೋದು, ಮತ್ತೆ ಶಾರಿಕ್ ಇರ್ಬೋದು, ಇವರನ್ನ ವಿಚಾರಣೆಗೆ ಒಳಪಡಿಸಿ ಅವರಿಂದ ಮಾಹಿತಿಗಳನ್ನು ಕಲೆಕ್ಟ್ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವರೆಲ್ಲರೂ ಕೂಡ ಶಿವಮೊಗ್ಗದ ತೀರ್ಥಹಳ್ಳಿ ಮೂಲದವರಾಗಿದ್ದು, ಈ ಹಿಂದೆ ಏನು ತೀರ್ಥಹಳ್ಳಿ ಟ್ರಯಲ್ ಬ್ಲಾಸ್ಟ್ ಇರ್ಬೋದು, ಮತ್ತೆ ಮಂಗಳೂರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಇರ್ಬೋದು, ಇದರ ನಡುವೆ ಸಾಮ್ಯತೆ ಇದೆ. ಮತ್ತೆ rameshwaram cafe ಬಾಂಬ್ ಬ್ಲಾಸ್ಟ್ ಸಾಮ್ಯತೆ ಇರೋದ್ರಿಂದ ಈ ಎಲ್ಲರ ನಡುವೆ ಒಂದು ಎಲ್ಲೊಂದ್ ಕಡೆ ಇಂಟರ್ ಲಿಂಕ್ ಇರ್ಬೋದು ಅಂತೇಳಿ ಈಗ ಅವರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಅದೇ ಒಂದು ಆಧಾರದ ಮೇಲೆ ಈಗ ಏನು ಮುಸಾಬಿರ್ ಇರ್ಬೋದು, ಮತ್ತೆ ಮತೀನ್ Tahir ಇದ್ರೆ ಅವರ ಒಂದು ಮೇಲೆ ಇನ್ವೆಸ್ಟಿಗೇಷನ್ ಮಾಡುವಂಥದ್ದು, ಮತ್ತೆ ಅವರನ್ನ ಪತ್ತೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಈಗ ಶರ್ಮಿತಾ.
Okay, fine.
News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. QR code scan ಮಾಡಿ.